ಬ್ರ್ಯಾಂಡ್ ಆಗ್ತಾ ಇದೆ.
ಅದಕ್ಕೆ ಚಂದ್ರಬಾಬು ನಾಯ್ಡು ಅವರು ಧನ್ಯವಾದ ಹೇಳ್ತಾರೆ. ನಮ್ಮದು ಫುಲ್ ನಂದಿನಿದು ಇನ್ನೂ ಎಲ್ಲ ಕಡೆ ಇನ್ನೂ ಜಾಸ್ತಿ ಪ್ರಚಾರ ಅಥವಾ ಪಬ್ಲಿಸಿಟಿ ಸಿಗ್ತಾರೆ, ಅದು ಚಲೋ ಆಗಿದೆ.
ಬೇರೆ ಬೇರೆ ದೇವಸ್ಥಾನಗಳಿಂದ ಬೇಡಿಕೆ ಬಂದ ಸರ್.
ಅಂದ್ರೆ ಅಲ್ಲೇ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಂದಿನಿ ತುಪ್ಪ ಭಾಳ ಪ್ಯೂರ್ ಆಗಿರ್ತೈತಿ. ಅಂದ್ರೆ ನಮ್ಮ ರೈತರು ಹಾಲು ಕೊಡೋದು ಚಲೋ ಕೊಟ್ಟಿರ್ತಾರೋ, ಕ್ವಾಲಿಟಿ ಒಳಗೆ ಒಟ್ಟ ಕಾಂಪ್ರಮೈಸ್ ಆಗೋದಿಲ್ಲ. ಅದಕ್ಕೆ ನಂದಿನಿ ತುಪ್ಪ ಇವನ್ ಅಮೂಲು ಎರಡು ಚಲೋ ಇರ್ತಾವೆ. ಅದಕ್ಕೆ ಅದನ್ನು ಹೆಚ್ಚು ಗ್ರಾಹಕರು ಅಥವಾ ದೇವಸ್ಥಾನಕ್ಕೆ ಬಳಕೆ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೊತಾರೆ.
ಇನ್ನೊಂದು ಚರ್ಚೆ ಆಗ್ತದೆ ಸರ್, ಪವನ್ ಕಲ್ಯಾಣ್ ಅವರು ಹೇಳಿಕೆ ಕೊಟ್ಟಿದ್ದಾರೆ, ದೇಶಾದ್ಯಂತ ಆಯಾ ದೇವಸ್ಥಾನ ಮಠಗಳು ಆಯಾ ಊರಿನವರು ನಿರ್ವಹಣೆ ಮಾಡ್ತಾರೆ. ಅದಕ್ಕೆ ಒಬ್ಬೊಬ್ಬರು ಸ್ವಾಮೀಜಿಯವರು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಮಂತ್ರಾಲಯದ ಸ್ವಾಮೀಜಿ ಕೂಡ ಬ್ಯಾನ್ ಮಾಡಿದ್ದಾರೆ. ಸೊ ಆ ರೀತಿ ಚರ್ಚೆ ಏನು ಹೇಳ್ತಾರೆ?
ಇಲ್ಲ, ನಾನು ಸ್ಟೇಟ್ಮೆಂಟ್ ನೋಡಿಲ್ಲ, ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋದಿಲ್ಲ. ಈಗ ನಮ್ದು ಅಂದ್ರೆ ನೆಕ್ಸ್ಟ್ ಜನರಲ್ ಬಾಡಿ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಸೊ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಜನರಲ್ ಬಾಡಿ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲರಿಗೂ ಇನ್ವೈಟ್ ಮಾಡಿದ್ದಾರೆ. ಅಧ್ಯಕ್ಷರು ಅಂದ್ರೆ ಹೆಂಗೆ ಅಲಾವ್ ಇರ್ತೈತೆ ಅಂದ್ರೆ ರೀ, ಮೊದಲು ಅಧ್ಯಕ್ಷರು ಒಬ್ಬರೇ ಒಳಗೆ ಹೋಗುದಿರ್ತೈತೆ, ಯಾರಿಗೂ ಬೇರೆ ಬಿಡ್ತೈತೆ. ಈ ಸಲ ಸೆಕ್ರೆಟರಿಗೂ ಬಾ ಅಂತ ಹೇಳಿದ್ದೇನೆ ರೀ. ಕರೆದು ನಾವು ಸದ್ಯ ಅಂದ್ರೆ ಈ ಸಲ ನಮ್ಮದು, ಯಾಕಂದ್ರೆ ಹೋದ ಸಲ ಎಲ್ಲ ಹಂಗಿದ್ರು, ಈ ಸಲ 68 ಲಕ್ಷ ಲಾಭ ಮಾಡಿದ್ದೀವಿ. ಮುಂದಿನ ಸಲ 2 ಕೋಟಿ ಲಾಭ ಮಾಡ್ಬೇಕಂತ ಪ್ಲ್ಯಾನ್ ಇಟ್ಕೊಂಡಿರೋ. ಅದ್ರ ಜೊತೆ ಮೆಗಾ ಡೈರಿ ಮತ್ತು ಖರ್ಚೆಲ್ಲ ಕಡಿಮೆ ಮಾಡೋದು. ಇವತ್ತು ಜನರಲ್ ಬಾಡಿ ವಿಶೇಷವಾಗಿ ಮಾಡಿ ಬೆಳಗಾವ್ ಅಂದ್ರೆ ಮಿಲ್ಕ್ ಡೈರಿ ಉತ್ತರ ಕರ್ನಾಟಕ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು, ಮೆಗಾ ಡೈರಿ ಮಾಡ್ಬೇಕಂತೆಲ್ಲ ಪ್ಲ್ಯಾನ್ ಇಟ್ಕೊಂಡು ಮತ್ತು ರೈತರಿಗೆ ಇನ್ನೂ ಏನು ಅನುಕೂಲ ಮಾಡೋಕೆ ಮ್ಯಾಕ್ಸಿಮಮ್ ಜನರಲ್ ಬಾಡಿ ಮುಖಾಂತರ ಮೀಟಿಂಗ್ ಮಾಡಿ ಪ್ರಯತ್ನ ಮಾಡ್ತಾರೆ.
ಸರ್, ಮೆಗಾ ಡೈರಿ ಎಲ್ಲಿಗೆ ಬಂತು ಸರ್? ತಾವು ಹಿಂದೆ ಪ್ರಸ್ತಾಪ ಮಾಡಿದ್ರಿ
ಅಲ್ಲ, ಮೆಗಾ ಡೈರಿಗೆ ಅಂದ್ರೆ ಇವತ್ತು ನಮ್ಗೆ 2 ಲಕ್ಷ ಲೀಟರ್ ಹಾಲು ಬರತೈತಿ. ನನಗೆ ಮೆಗಾ ಡೈರಿ ಮಾಡ್ಬೇಕಂದ್ರೆ 4 ಲಕ್ಷ ಲೀಟರ್ ಹಾಲು ಬೇಕು ಡೈರಿ ಬಂತಂದ್ರೆ ಅದು ವಯಬಿಲಿಟಿ ಆಗ್ತೈತೆ. ಬರ್ದಿಲ್ಲ ಅಂದ್ರೆ ನಾನು ಅಷ್ಟೆಲ್ಲ ಲೋನ್ ತೊಗೊಂಬಂದು ಮಾಡಿ ಮಾಡಿ ಲಾಸ್ ಆಗ್ತದೆ. ಅದಕ್ಕೆ ಮೊದಲು 4 ಲಕ್ಷ ಹಾಲು ರೀಚ್ ಮಾಡೋಕೆ ಪ್ರಯತ್ನ ಮಾಡ್ತೇನೆ. ಅದಾದ್ಮೇಲೆ NDDB ಅವ್ರು ನನಗೆ ಒಂದು ದಿವ್ಸ ಲೋನ್ ಕೊಡ್ತಾರೆ ಅಂತ ಮಾಡ್ಕೋತೀನಿ ನಾನು. ಅದು ಪ್ಲ್ಯಾನ್ ಐತಿ, ಆದಷ್ಟು ಬೇಗನೆ ಮಾಡ್ತಾರೆ.
ಸರ್. ಈಗ ನಂದಿನಿ ಕೆಲ ಪ್ರಾಡಕ್ಟ್ಗಳಲ್ಲಿ ಜನರ ಬೇಡಿಕೆ ಹೆಚ್ಚಿದೆ. ಒಂದು ಕುಂದ ಅರ್ಧ ಕೆಜಿ ಆಗಬೇಕು, ಕರ್ದಂಟು 1 ಕೆಜಿ, ಆ ಥರದ್ದು ಏನಾದರೂ.
ಪಾವ್ ಕೆಜಿ ಯಾರು ಸಪ್ಲೈ.
ಈಗ ನೋಡ್ರಿ, ನಾವು ಅದಕ್ಕೆ ಏನು ಮಾಡೋದು, ಮೆಗಾ ಡೈರಿ ಅಂತಂದ್ರೆ ಎಲ್ಲ ಪ್ರಾಡಕ್ಟ್ ನಾವು ಇಲ್ಲೇ ಕೆಲವೊಂದು ನಾವು ಬೆಂಗಳೂರಿಂದ ತರಿಸ್ಕೋತೀವಿ. ಅದಕ್ಕೆಲ್ಲ ಮೈಸೂರು ಪಾಕ, ಕುಂದ ಇದನ್ನೆಲ್ಲ ಮ್ಯಾಕ್ಸಿಮಮ್ ಇಲ್ಲೇ ಮಾಡಿದಂದ್ರೆ ಎಷ್ಟು ಡಿಮಾಂಡ್ ಇರ್ತೈತಲ್ಲ ಅಷ್ಟು ಫುಲ್ಫಿಲ್ ಮಾಡಕ್ಕೆ ಈಸಿ ಆಗ್ತದೆ. ಮುಂದಿನ ದಿನಮಾನ ಗ್ರಾಹಕರಿಗೆ ಅದು ಒಟ್ಟ ಸಮಸ್ಯೆ ಆಗಂಗೆ ಪ್ಲಾನ್ ಮಾಡ್ಕೋತಾರೆ. ಈಗ ನೋಡ್ರಿ ನೀವೆಲ್ಲ ಈಗ ಚಂದ್ರಬಾಬು ನಾಯ್ಡು ಅವ್ರು ಸ್ಟೇಟ್ಮೆಂಟ್ ಕೊಟ್ಟ ನಂತರ ಇಡೀ ದೇಶ ತುಂಬ ದೊಡ್ಡ ಇಶ್ಯೂ ಆಯ್ತು ತುಪ್ಪದ. ಅಂದ್ರೆ ನಿಮಗೆ ಒಂದು ಸ್ವಲ್ಪ ಮೀಡಿಯಾ ಬ್ರೀಫ್ ಮಾಡ್ಬಿಡ್ತೀನಿ ನಾನು. ಈಗ ನಾ ಚೇರ್ಮನ್ ಇದ್ದಾಗ ಸುಮಾರು 4 ವರ್ಷದಿಂದ ನಂದಿನಿ ತುಪ್ಪ ನಾವು ಸಪ್ಲೈ ಮಾಡ್ತಿದ್ವಿ. ಯಾಕೆ ಸಪ್ಲೈ ಮಾಡ್ತಿದ್ವು ಅಂದ್ರೆ ಒಂದು ಅಲ್ಲಿ ದೊಡ್ಡ ದೇವಸ್ಥಾನ ನಮ್ಮ ದೇಶದಲ್ಲಿ ಐತಿ, ನಂದಿನಿ ತುಪ್ಪ ಅಲ್ಲಿ ಹೋಗ್ತದ, ನಮ್ಮ KMF ಒಂದು ಹೆಮ್ಮೆ ಅಂತೇಳಿ ವಿಷಯದಿಂದ ಸಪ್ಲೈ ಮಾಡ್ತಿದ್ವಿ. ಅವರು 4 ವರ್ಷದಿಂದ ಟೆಂಡರ್ ಸಿಸ್ಟಮ್ ಮಾಡಿದ್ರು. ಅವರು ಟೆಂಡರ್ ಮಾಡಿ ಟೆಂಡರ್ ನಾವು ಹಾಕಿದ್ವು. ನಮ್ದು L1 ಆತು, L2 ಆತು, ನಮ್ದು L1 ಬೇರೆ ಯಾರೋ ಪ್ರೈವೇಟ್ಗೆ ಆದ ಅವ್ರು ಕೊಟ್ಟ. ಅವ್ರು KVK chairman ಯಾರೋ ಪೊಲಿಟಿಕಲ್ ಅಪಾಯಿಂಟ್ಮೆಂಟ್ ಇರ್ತದೆ, ಮೋಸ್ಟ್ಲಿ MLA ಗೊತ್ತು. ಅವರು ನಮ್ಮ ನಿಮ್ಗೆ ಕಡಿಮೆ ಬಂದೈತಿ, ಆ ರೇಟಿಗೆ ಮ್ಯಾಚ್ ಮಾಡಂದ್ರೆ ನಾವು ಆ ರೇಟಿಗೆ ಮ್ಯಾಚ್ ಮಾಡೋದಿಲ್ಲ, ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ, ನಾವು ಅಷ್ಟು ತುಪ್ಪ ಸಪ್ಲೈ ಮಾಡೋದು ಬಂದ್ ಮಾಡಿದ್ವಿ. ಅದ್ರ ನಂತರ ಮತ್ತೆ ಏನಾದ್ರು ಡೆವಲಪ್ಮೆಂಟ್ ಗೊತ್ತಿಲ್ಲ. ನಮ್ದು ಇರೋ ತನಕ ಎಲ್ಲರೂ ಹೇಳ್ತಿದ್ರು ಅಲ್ಲೆಲ್ಲ ಅಂದ್ರೆ ಪ್ರಸಾದ ಸ್ಮೆಲ್ ಬರ್ತಿತ್ತು, ಚಲೋ ಇತ್ತು. ಆಮೇಲೆ ಅವ್ರು ಪ್ರೈವೇಟ್ ಕಡೆ ತಗೊಂಡ ನಂತರ ಅದು ಏನಾಗಿ ಅಲಿಗೇಷನ್ ಮಾಡತ್ತಲ್ಲ, ಎಷ್ಟು ಕರೆ ಆಯ್ತು ಎಷ್ಟು ಗೊತ್ತಿಲ್ಲ. ಅದೇನಾರು ಎನ್ಕ್ವೈರಿ ಆದ್ರೆ ಗೊತ್ತಾಗ್ತೈತ್ರಿ. ಈಗಂದ್ರೆ ಮತ್ತೆ ಈಗ ಅವ್ರ ಅಲಿಗೇಷನ್ ಮಾಡಿದ ಚಂದ್ರಬಾಬು ನಾಯ್ಡು ಒಂದು ನಮ್ಮ KMF ಲಾಭ ಆಗಿದ್ದಾರೆ. ಇಡೀ ನಂದಿನಿ ತುಪ್ಪದ ಡಿಮಾಂಡ್ ಕರ್ನಾಟಕ ತುಂಬ, ಇಡೀ ದೇಶ ತುಂಬ ನಡೆದೈತಿ. ಅದಕ್ಕೆ ನಮ್ಮ ನಂದಿನಿ ತುಪ್ಪದ ಕ್ವಾಲಿಟಿ ಒಳಗೆ ಯಾವತ್ತೂ ಕಾಂಪ್ರಮೈಸ್ ಇಲ್ಲ, ಇವತ್ತೆಲ್ಲ ಮುಂದೆ ಇರೋದಿಲ್ಲ. ನಂದಿನಿ ತುಪ್ಪ ಯಾವಾಗ ಬೆಸ್ಟ್ ಐತೆ.
ಸರ್, ಮತ್ತೆ ಆರ್ಡರ್ ಬಂದಿದೆ ಸರ್. ಈಗ ತಿರುಪತಿಗೆ ಮತ್ತೆ ಸರಬರಾಜು ಚಾಲು ಆಗೈತಿ.
ಚಾಲು ಆಗೈತೆ ಅಂದ್ರೆ ನಾನು KMF MD ನಾನು ಸ್ಟೇಟ್ಮೆಂಟ್ ಅಟ ನೋಡಿದ್ದೀನಿ. ನಾನು ಮೊನ್ನೆ ಜನರಲ್ ಬಾಡಿ ಮೀಟಿಂಗ್ ಹೋಗಿರಕಲ್ರಿ ಸರಬರಾಜು ನಾವು ಮೊದಲು ಅದನ್ನೇ ರಿಕ್ವೆಸ್ಟ್ ಮಾಡಿದವ್ರೆ. ಯಾಕಂದ್ರೆ ನಮ್ಮದು ನಂದಿನಿ ತುಪ್ಪ ತಿರುಪತಿ ಬಾಲಾಜಿ ದೇವ್ರ ಪ್ರಸಾದಕ್ಕೆ ಹೋಗ್ತೈತೆ, ನಮಗೂ ಹೆಮ್ಮೆ ಐತೆ ಅಂತೇಳಿ ಆ ದೃಷ್ಟಿಯಿಂದ ಸ್ವಲ್ಪ ಪುನೀತ್ ರಾಜ್ಕುಮಾರ್ ಬ್ರ್ಯಾಂಡ್ ಅಂಬಾಸಿಡರ್ ಇದ್ರು, ಅವರು ಸಪೋರ್ಟ್ ಮಾಡ್ತಿದ್ರು ಅಂದ್ರೆ ನಾವು ತಿರುಪತಿಗೆ ಹೋಗ್ಲಿ ಅಂತೇಳಿ. ಇದೆಲ್ಲ ಅವರ ಹೊಸ ಚೇರ್ಮನ್ ಆದ ನಂತರ ಟೆಂಡರ್ ಸಿಸ್ಟಮ್ಗೆ ಹೋಗಿ ಯಾರೋ ಪ್ರೈವೇಟ್ದವ್ರುಗಳು ತೊಗೋಬೇಕಂತೇಳಿ ನಮ್ಮದು ಅಲೌ ಮಾಡಿದಿಲ್ಲ. ನಾವು ಒಂದು ನಮ್ಮ ರಗಡ್ ತುಪ್ಪ ನಮ್ಮಲ್ಲಿ ಮಾರ್ತೈತಿ, ಬೇಡ ಅಂದ್ರೆ ಬಿಡತ್ತೆ, ನಾವು ಬಿಟ್ಬಿಟ್ಟವ್ರ. ಅಂದ್ರೆ 4 ವರ್ಷ ಸಪ್ಲೈ ಮಾಡ್ತಿಲ್ಲ, ಈಗ ಮತ್ತೆ ಕೇಳಿದಾರೆ ಮತ್ತೆ KMF supply ಮಾಡ್ತಾರೆ.
ವಾಯ್ಸ್
ಸರ್,
ಮಾರ್ಕೆಟ್ ಮಳಿಗೆಗಳು ಆಗಬೇಕು, ಸ್ಟಾಲ್ ಆಗಬೇಕು. ಈ ಪಕ್ಕದ ಗೋವಾ, ಮಹಾರಾಷ್ಟ್ರ ಅಲ್ಲಿ ಡೈರಿಯವ್ರು ಬಂದು ಇಲ್ಲಿ ಮಾರ್ಕೆಟಿಂಗ್ ಮಾಡ್ತಾರೆ.
ಮಾಡ್ತಾರೆ. ಈಗ ನಾ ಏನು ಇಡೀ ಜಿಲ್ಲಾ ತುಂಬ ರೀ ನಮ್ಮ ಪಾರ್ಲರು ದೊಡ್ಡ ಸಣ್ಣ ಕೂಡಿ 838 ಮ್ಯಾಗ ಅದಾವ್ರಿ. ಅವ್ರು ಇನ್ನೂ ಅದು ಹೈಟೆಕ್ ಆಗ್ಬೇಕು, ಅದು ಜನಕ್ಕೆ ಅಟ್ರಾಕ್ಷನ್ ಆಗ್ಬೇಕು. ಆ ಥರ ನಾವು ಬೆಳಗಾವದಾಗ ಪ್ರಾರಂಭ ಮಾಡಕ್ಕೆ ಶುರು ಮಾಡಿದ್ರಿ. ನಾ ಏನಿಲ್ಲ, ಈಗ ಜನರಲ್ ಬಾಡಿಯಾಗ ಮುಂದಿನ ಜನರಲ್ ಬಾಡಿಗೆ ಒಂದು ವರ್ಷಕ್ಕೆ ಹಾಲು ಇಂಪ್ರೂವ್ ಆಗಿರ್ಬೇಕು, ಮಾರ್ಕೆಟ್ ಎಲ್ಲನೂ ಒಂದು ಕಾರ್ಯರೂಪ ಮಾಡಿ ಮಾಡ್ತೀವಿ ಅದನ್ನು.
ಈಗ ತುಪ್ಪಗಳ ಏನು ಕಲುಷಿತ ಅದಾವ ಸರ್, ಒಂದು ಪರಿಶೀಲನೆ ಮಾಡ್ಬೇಕಂತ ರಾಜ್ಯ ಸರ್ಕಾರ ಹೇಳಿ KMF ನಿಂದ ಮಾಡ್ತಾರೆ ಸರ್.
ಹೌದು, ಒಳ್ಳೇದು.
KMF ನಿಂದ.
KMF ಇಲ್ಲ, ಅದು ಆ್ಯಕ್ಚುಲಿ ಈ ಹಾಲನ್ನೆಲ್ಲ ಮಾಡೋದು ನಮ್ಮ ಮುನ್ಸಿಪಾಲ್ಟಿ ಏನು ಇನ್ಸ್ಪೆಕ್ಟರ್ ಇರ್ತಾರೆ ಹೆಲ್ತ್, ಅವ್ರು ಮಾಡ್ಬೇಕು. ಅವ್ರು ಯಾರು ಸರಿಯಾಗಿ ಮಾಡೋದಿಲ್ಲ. ಅದಕ್ಕೆ ನಾನು KMF ಒಂದು ರಿಕ್ವೆಸ್ಟ್ ಮಾಡಿ ಟೀಮ್ ತಯಾರು ಮಾಡ್ರಿ, ಇಡೀ ಕನ್ನಡ ಸ್ಕ್ವಾಡ್ ಥರ ನೀವನ್ನ ಅದನ್ನೆಲ್ಲ ಚೆಕ್ ಮಾಡತ್ತೆ ನಾವು ವಿನಂತಿ ಮಾಡ್ತೀವಿ.
ಎಲ್ಲಾ ದೇವಸ್ಥಾನಗಳು ಕೂಡ KMF ನಿಂದ ತುಪ್ಪ ತಗೋಬೇಕಂತ ಸರ್ಕಾರ ಆದೇಶ ಮಾಡ.
ಮಾಡಿದಾರೆ ಒಳ್ಳೇದಾದ್ರೆ ಇನ್ನೂ ನಂದಿನಿ ತುಪ್ಪದ ಡಿಮಾಂಡ್ ಭಾಳ ಬರ್ತೈತಿ. ತುಪ್ಪ ನಾವು ಜಾಸ್ತಿ ಸೇಲ್ ಮಾಡಿದ್ರೆ ಇನ್ನೂ ನಮ್ಮ ದುಡ್ಡು ಜಾಸ್ತಿ ಬರ್ತೈತಿ, ರೈತರು ಕೊಡೋಕೆ ಅನುಕೂಲ ಆಗ್ತದೆ.
ತಿರುಪತಿ ತಿಮ್ಮಪ್ಪನ ಕೃಪೆ ಅಂತ
KMF ಅಧ್ಯಕ್ಷರ ಬದಲಾವಣೆ ಆಗ್ತಾರೆ ಸರ್ ರಾಜ್ಯ.
ಇನ್ನಿಲ್ಲ, ಅದು ಎಲೆಕ್ಷನ್ ಬರ್ತೈತೆ. ಆದ್ರೆ ಆ್ಯಕ್ಚುಲಿ ಆಗಸ್ಟ್ ಒಳಗೆ ಎಲೆಕ್ಷನ್ ಐತೆ. ಅವರು ಕೆಲವೊಂದು ಹೈಕೋರ್ಟ್ ಹೋಗಿದ್ದಾರೆ, ಕೆಲವೊಂದು ಯೂನಿಯನ್ ಎಲೆಕ್ಷನ್ ಆಗಿದೆ. ಮೋಸ್ಟ್ಲಿ ಇನ್ನೊಂದು 3-4 ತಿಂಗಳು ಬಿಟ್ಟು ಎಲೆಕ್ಷನ್ ಬರ್ಬೋದು. ಅವಾಗ ಏನೇನು ಬರ್ತೈತೆ ನೋಡೋಣ.
ಸರ್. ಈಗ ತನ್ನಿಂದ ತಾನ ಡಿಮಾಂಡ್ ಹೆಚ್ಚಾಗಿದೆ. ತಿರುಪತಿ ತಿಮ್ಮಪ್ಪನ ಕೃಪೆ ಅಂತೀವಿ ಏನಂತ ನಂದಿನಿ ಮಿಲ್ಕಿಗೆ, ತುಪ್ಪಗೆ.
ಆಗ್ಲಿ ಎಲ್ಲ ಇನ್ನೂ ಮಾಡಿ ದೇವ್ರ ತಿರುಪತಿ ತಿಮ್ಮಪ್ಪ ಆಶೀರ್ವಾದ ಮಾಡಿ ನಮ್ಮ ಹಾಲು ಇನ್ನೂ ಹೆಚ್ಚಾಗಲಿ, ನಮ್ಮ ರೈತರಿಗೆ ಅನುಕೂಲ ಆಗಲಿ, ದೇವ್ರಿಗೆ ಬೇಡ್ಕೊತ್ರಿ.
ಸರ್, ಈಗ ಮಹಾಲಕ್ಷ್ಮಿ ಬ್ಯಾಂಕ್ ಬಗ್ಗೆ ಏನಾದ್ರು ಮಾಹಿತಿ?
ಅದೇನಿಲ್ಲ, ಗೋಕಾಕ್ MLA ಏನೋ ಮೊನ್ನೆ ಮೀಟಿಂಗ್ ಕರೆದಿದ್ದಾನಂತ್ರಿ. ಮತ್ತು ಅವರೆಲ್ಲ ಏನು ಹೇಳಿದ್ರು ಅಂದ್ರೆ, ಈಗ ಎಷ್ಟು ಫ್ರಾಡ್ ಆಗೈತಲ್ಲ, ಅಷ್ಟೆಲ್ಲ ಪ್ರಾಪರ್ಟಿ ಸಿಕ್ಕೈತೆ ಅಂದ್ರೆ ಅವನ್ನೆಲ್ಲ ಸೇಲ್ ಮಾಡಿ ಅವ್ರು ಡಿಪಾಸಿಟ್ ಕೊಟ್ಬಿಟ್ರೆ ಅಂದ್ರೆ ಸಾಲ್ವ್ ಆಗ್ತೈತೆ. ಬಹುಶಃ ಆ ಹಂತದಲ್ಲಿ ಗೋಕಾಕ್ MLA ಅವ್ರು ಮಾತಾಡಿದ್ರೆ ಸರಿ ಆಗ್ತೈತೆ.
ಸರ್, ಈಗ ಈಶ್ವರಪ್ಪನವರು ಹೊಸ ಮತ್ತೊಂದು ಬ್ರಿಗೇಡ್ ಚಾಲೂ ಮಾಡತ್ತಾರೆ ಸರ್.
ಮುನಿರತ್ನ ಪ್ರಕರಣ ಎಲ್ಲ ಒಂದ್ ಕಡೆ ಡಿಜಿಟಲ್ ಆಯ್ತು.
ಇದು ಯಾವುದು ಗೊತ್ತಿಲ್ಲ, ನಾನು ಪೇಪರ್ ಇವತ್ತು ನೋಡಿದಂತೆ. ನಾ ಏನಿಲ್ಲ, ಈಗ ನಾನು ಅರಭಾವಿ ಕ್ಷೇತ್ರ ಡೈರಿಗೆ ಹೆಚ್ಚು ಅನ್ಕೊಂಡು ಮುಂದಿನ ಜನ್ಮ ಬೆಳಗಾವಿ ಮಿಲ್ಕ್ ಡೈರಿಯಿಂದ ನಮ್ಮ ರೈತರಿಗೆ ಅದೊಂದು ಆರ್ಥಿಕ ಒಂದು ಶಕ್ತಿ ಕೊಡುವಂಥ ಕೆಲಸನ ಮಾಡ್ತೇನೆ. ಓಕೆ, thank you, ಧನ್ಯವಾದ.